Dk shivakumar ಅವರು ಸಿಎಂ ಆಗಬೇಕು ಅಂತ Dk shivakumar ಅವರ ಸಾಕಷ್ಟು ಬೆಂಬಲಿಗರು ಆ ಚರ್ಚೆಯನ್ನ ಮುನ್ನೆಲೆಗೆ ತಂದರೂ ಕೂಡ ಕಟ್ಟಕಡೆಯದಾಗಿ Siddaramaiah ನವರು ಅದಕ್ಕೊಂದು ತಿಲಾಂಜಲಿ ಇಡುತ್ತಾರೆ. Dk shivakumar CM ಕನಸಿಗೆ ಸಿದ್ದರಾಮಯ್ಯ ಕೊಕ್ಕೆ. ಇನ್ನೆರಡೂವರೆ ವರ್ಷ ನಾನೇ ರಾಜ್ಯದ ಮುಖ್ಯಮಂತ್ರಿ, ಘಂಟಾಘೋಷವಾಗಿ ಸಾರಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಈ ಬಾರಿ ಅಷ್ಟೇ ಅಲ್ಲ, ಮುಂದಿನ ಬಾರಿಯೂ ನನ್ನಿಂದಲೇ ಪುಷ್ಪಾಚರಣೆ ಆಗುತ್ತೆ. ಪುಷ್ಪಾರ್ಚನೆ Dk shivakumar CM ಎಂಬ ಘೋಷಣೆಗೆ Siddaramaiah ಬ್ರೇಕ್. ಡಿಕೆ ಸಿಎಂ ಕೂಗೆಬ್ಬಿಸಿದ್ದ ಎಲ್ಆರ್ಎಸ್ ಕುಣಿಗಲ್ ರಂಗನಾಥ್ ಈ ಬೆನ್ನಲ್ಲೇ ಟಕ್ಕರ್ ಕೊಟ್ಟ ಸಿಎಂ ಸಿದ್ದರಾಮಯ್ಯ. ನವೆಂಬರ್ ಕ್ರಾಂತಿ ಮಾತು ಪರೋಕ್ಷವಾಗಿ ಪೊಳ್ಳೆಂದ ಮುಖ್ಯಮಂತ್ರಿ. ಶಿವರಾಮೇಗೌಡರು ಹೇಳಿದ್ರು, Dk shivakumar ಸಿಎಂ ಕನಸಿಗೆ ಸಿದ್ದರಾಮಯ್ಯ ಕೊಕ್ಕೆ. ಇನ್ನೆರಡೂವರೆ ವರ್ಷ ನಾನೇ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತೀನಿ, ಮುಂದಿನ ವರ್ಷವೂ ಕೂಡ ನಾನೇ ಮೈಸೂರಿಗೆ ಬರ್ತೀನಿ, ದಸರಾನ ಉದ್ಘಾಟನೆ ಮಾಡ್ತೀನಿ, ಪುಷ್ಪಾರ್ಚನೆ ಮಾಡ್ತೀನಿ. Dk shivakumar ಅಧಿಕಾರ ಹಂಚಿಕೆ, ಪವರ್ ಶೇರಿಂಗ್ ವಿಚಾರವನ್ನ ಮುಂದಿಟ್ಟುಕೊಂಡು ಸಾಕಷ್ಟು ಬಾರಿ ಸಿಎಂ ಕೂಗನ್ನ ರಾಜ್ಯದಲ್ಲಿ ಮಾರ್ದನಿಸುವಂತೆ ಮಾಡಿದ್ರು. ಅದು ತನ್ನ ರಾಮನಗರ ಕ್ಷೇತ್ರದ ಶಾಸಕರಿಂದ, ಕುಣಿಗಲ್ ಕ್ಷೇತ್ರದ ಶಾಸಕರಿಂದ, ಶರತ್ ಬಚ್ಚೇಗೌಡರಿಂದ, ಶಿವರಾಮೇಗೌಡರಿಂದ ಏನೇ ಪ್ರಯತ್ನ ಮಾಡಿದ್ರು ಕೂಡ ಕಡೆಯದಾಗಿ ಬಂದು ತಿಲಾಂಜಲಿ ಇಟ್ಟು ಹೋಗ್ತಾರೆ. ಯಾರು? ಸಿದ್ದರಾಮಯ್ಯ. ಈ ಹಿಂದೆ ಒಂದು ಬಾರಿ ಪವರ್ ಶೇರಿಂಗ್ ಬಹಳಷ್ಟು ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಿರುವಂತಹ ಸಂದರ್ಭದಲ್ಲಿ ನಾನೇ ಈ ಈ ಬಾರಿ ಪೂರ್ಣಾವಧಿ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿದ್ರು. ಸತೀಶ್ ಜಾರಕಿಹೊಳಿ ಅದಕ್ಕೆ ಪುಷ್ಟಿ ಕೊಡೋ ತರ ಮಾತನಾಡಿದ್ರು, ರಾಜಣ್ಣ ಕೂಡ ಮಾತನಾಡಿದ್ರು. ಹೀಗೆ ಸಾಕಷ್ಟು ಬೆಂಬಲಿಗರು ಸಿಎಂ Siddaramaiah ರ ಪರ ಮಾತನಾಡಿದ್ರು. ಆದ್ರೆ ಈ ಬಾರಿ ಶಿವರಾಮೇಗೌಡರ ಹೇಳಿಕೆ ಒಂದಷ್ಟು ಸಂಚಲನ ಮೂಡಿಸ್ತಿರುವಂತಹ ಸಂದರ್ಭದಲ್ಲಿ Siddaramaiah ನವರು ಸ್ವತಃ ಮೈಸೂರಿನಲ್ಲಿ ಮಾತನಾಡಿರೋದು. ಹಾಗಾದ್ರೆ ಏನಂದ್ರು Siddaramaiah ನವರು, ಕೇಳಿಸ್ಕೊಂಡು ಬನ್ನಿ.
ಇದ್ರ ಮಧ್ಯೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ Siddaramaiah ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ, ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದ್ರು. ಸೊ ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದೀರಿ ಮತ್ತೆ. ಸೊ ವಿಪಕ್ಷದವ್ರಿಗೆ ಏನು ಭವಿಷ್ಯ ಸುಳ್ಳಾಯ್ತು.
ಭವಿಷ್ಯ ಸುಳ್ಳಾಯ್ತಾ?
ಅವರು ಭವಿಷ್ಯಕಾರರಲ್ಲ, ಅದರಿಂದ ಭವಿಷ್ಯ ಹೇಳಕ್ ಬರಲ್ಲ ಅವರಿಗೆ.
ಅದರಿಂದ ಸಿ ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ. ಯಾಕಂದ್ರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ, ಬಟ್ ಅವ್ರಿಗೆ ಆಲ್ರೆಡಿ ನವೆಂಬರ್ ಶುರು ಮಾಡಿದ್ದಾರೆ.
ಆ
ನವೆಂಬರ್ ಕ್ರಾಂತಿ
ನವೆಂಬರ್ ಮತ್ತೆ ಶುರು ಮಾಡಿದ್ದಾರೆ. ನವೆಂಬರ್ ಕ್ರಾಂತಿ, ನವೆಂಬರ್ ಬದಲಾಗ್ತಾರೆ.
ಶಿವರಾಮೇಗೌಡರು ಹೇಳಿದ್ದಾರೆ ಸರ್, ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಹೇಳಿ ಡಿ ಕೆ ಶಿವರಾಮೇಗೌಡರು ಹೇಳಿದ್ದಾರೆ ಸರ್.
ಶಿವರಾಮೇಗೌಡರು ಸಮೇತ ಎಲ್ಲರೂ ಕೂಡ.
ಬಹಳ ಜನ ಹೇಳ್ತಾ ಇರ್ತಾರೆ. ಯಾಕಂದ್ರೆ ನವೆಂಬರ್ಗೆ ಎರಡೂವರೆ ವರ್ಷ ಆಗುತ್ತಲ್ಲ, ಆ ಥರ ನಾನೇನು ಹೇಳಿದ್ದೀನಿ ಅಂತಂದ್ರೆ ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ರೂ ಅಲ್ವಾ?
ಹಾ ಸರ್,
Whatever the high command decides, you have to go by it.
ಅಂದ್ರೆ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ
ಮುಂದ್ ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ.
ಆ ಯಾಕೆ ಮಾಡಬಾರ್ದು?
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ. ಹೌದಾ, ಮಾಡಿ ಸಂತೋಷ, ನಮ್ಮೂರವರೇ ಮಾಡಿ ಸಂತೋಷ.
ಅಲ್ಲ ಮಾಡ್ತೀರಾ ಅಂತ ಕೇಳ್ದೆ
ನಮ್ಮವರವರೇ ಮಾಡುವ ಅದಕ್ಕೆ ಹೇಳಿದ್ದು sir.
I hope so,
okay, ಹಾ
ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
ಓ ಗುಡ್. ಹಾ, ಐದು ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗಲೇ
ಸರ್. ಈಗ ಸರ್ ಸರ್
ಓಕೆ, ಹಾ
ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ ಸರ್.
ಸಿ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದ್ರು, ಬಜೆಟ್ ಮಂಡಿಸಲ್ಲ ಅಂತಂದ್ರು.
ಚಾಮರಾಜನಗರ
ಬಜೆಟು ಮಂಡಿಸ್ದೆ, ಅದಾದ್ಮೇಲೆ ಎರಡು ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡೂವರೆ ವರ್ಷ ಇದ್ದೀನಿ, ಇನ್ನೂ ಎರಡೂವರೆ ವರ್ಷ ಇರ್ತೀನಿ.
ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ.
ಸರ್, ಈಗ ಸರ್ಕಾರಿ ನೌಕರರಿಗೆ ಒಂದು ಡಿ ಎ ಕೊಡುವಂತದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ.
ಚಾಮರಾಜನಗರ
ದಸರಾ ಸಂದರ್ಭ ಆಗ್ತದೆ, ಯುಗಾದಿಗೊಂದ್ಸಲ ಯುಗಾದಿಗೊಂದ್ಸಲ ದಸರಾಗೊಂದ್ಸಲ ಆಗುತ್ತಂತೆ.
ಯಾವ ಯಾವುದು
ಸರ್ಕಾರಿ ನೌಕರರ ಡಿ ಎ ಪೆಂಡಿಂಗ್ ಇದೆ ಅಂತ
ಗೊತ್ತಿಲ್ಲ, ನಾನು ಮಾಡ್ತೀವಿ ನಾವು. ಸಿ ಕೇಂದ್ರ ಸರ್ಕಾರ ಮಾಡಿದ ಮೇಲೆ ನಾವು ಮಾಡೇ ಮಾಡ್ತೀವಿ.
ಇವತ್ತೆ ಲೈಟಿಂಗ್ ನೋಡ್ತೀರಾ ಸರ್?
ಹತ್ತು ಗಂಟೆ
ಲೈಟಿಂಗ್ ಏನಾದ್ರು ನೋಡ್ತೀರಾ?
ಹತ್ತು ಗಂಟೆ ಮೇಲೆ
ಹತ್ತು ಗಂಟೆ.
ಹತ್ತು ಗಂಟೆ ಮೇಲೆ ನೋಡ್ತೀರಾ?
ಹತ್ತು ಗಂಟೆಗೆ ಸರ್.
ಸರ್. ಇದ್ರ ಬಗ್ಗೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ Siddaramaiah ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ, ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದ್ರು. ಸೊ ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದೀರಿ ಮತ್ತೆ. ಸೊ ವಿಪಕ್ಷದವ್ರಿಗೆ ಏನು ಭವಿಷ್ಯ ಸುಳ್ಳಾಯ್ತು.
ಭವಿಷ್ಯ ಸುಳ್ಳಾಯ್ತಾ? ಅವರು ಭವಿಷ್ಯಕಾರರಲ್ಲ, ಅದರಿಂದ ಭವಿಷ್ಯ ಹೇಳಕ್ ಬರಲ್ಲ ಅವ್ರಿಗೆ. ಅದರಿಂದ ಸಿ ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ. ಯಾಕಂದ್ರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ, ಬಟ್ ಅವ್ರಿಗೆ ಆಲ್ರೆಡಿ ನವೆಂಬರ್ ಶುರು ಮಾಡಿದ್ದಾರೆ.
ಆ
ನವೆಂಬರ್ ಕ್ರಾಂತಿ
ನವೆಂಬರ್ ಮತ್ತೆ ಶುರು ಮಾಡಿದ್ದಾರೆ. ನವೆಂಬರ್ ಕ್ರಾಂತಿ, ನವೆಂಬರ್ ಬದಲಾಗ್ತಾರೆ.
ಶಿವರಾಮೇಗೌಡರು ಹೇಳಿದ್ದಾರೆ ಸರ್, ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಹೇಳಿ ಡಿ ಕೆ ಶಿವರಾಮೇಗೌಡರು ಹೇಳಿದ್ದಾರೆ ಸರ್.
ಶಿವರಾಮೇಗೌಡರು ಸಮೇತ ಎಲ್ಲರೂ ಕೂಡ.
ಬಹಳ ಜನ ಹೇಳ್ತಾ ಇರ್ತಾರೆ.
Dk shivakumar C M ಕನಸಿಗೆ ಸಿದ್ದರಾಮಯ್ಯ ಕೊಕ್ಕೆ. ಒಂದು ಕಡೆ ವಿರೋಧ ಪಕ್ಷದವರು ಭವಿಷ್ಯ ನುಡಿತಿದ್ದಾರೆ, ನಾಳೆ ದಿನ ನೀವು ಪುಷ್ಪಾರ್ಚನೆಯನ್ನು ಕೂಡ ಮಾಡೋದಿಲ್ಲ ಅಲ್ರಿ. ವಿರೋಧ ಪಕ್ಷದವರು ಅವರ ಭವಿಷ್ಯ ಈ ಹಿಂದೆ ನುಡಿದಿದ್ದು ಕೂಡ ಸತ್ಯ ಆಗಿಲ್ಲ. ನಾನು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿದ್ರು, ಸತ್ಯ ಆಗಲಿಲ್ಲ. ನಾನು ಬಜೆಟೇ ಮಂಡಿಸೋದಿಲ್ಲ ಅಂತ ಹೇಳಿದ್ರು, ಸತ್ಯ ಆಗಲಿಲ್ಲ. ನನ್ನ ಕಾರ್ ಮೇಲೆ ಕಾಗೆ ಕೂತಿದೆ, ಇನ್ನು ಮುಂದೆ ಅವರು ರಾಜಕೀಯ ನಿವೃತ್ತಿ ಪಡೆದುಕೊಳ್ಳುತ್ತಾರೆ ಅಂತ ಹೇಳಿದ್ರು, ಸತ್ಯ ಆಗಲಿಲ್ಲ. ಈಗಾಗಲೇ ನಾನು ಸಿ ಎಂ ಆಗಿದ್ದೀನಿ ಎರಡನೇ ಬಾರಿ, ಎರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ, ಮತ್ತಿನ್ನೆರಡೂವರೆ ವರ್ಷ ನಾನೇ ಸಿ ಎಂ ಆಗಿರ್ತೀನಿ, ನೋಟ್ ಮಾಡ್ಕೊಳ್ಳಿ. ಜೊತೆಗೊಂದು ಪ್ರಶ್ನೆ ಅಲ್ಲಿ ಪ್ರತ್ಯೇಕವಾಗಿ ಕೇಳಿಬರುತ್ತೆ, ಡಿ ಕೆ ಶಿವಕುಮಾರ್ ಅವರು ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಆಗ್ತಾರಂತೆ, ಹೀಗಂತ ಶಿವರಾಮೇಗೌಡರು ಹೇಳಿದ್ದಾರೆ. ಹೇಳ್ತಾ ಇಡ್ತಾ ಹೇಳ್ತಾನೆ ಇರ್ತಾರೆ. ಹಂಗಂತ ಹೈಕಮಾಂಡ್ ನಾಯಕರ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರಬೇಕು. ಈ ಬಾರಿಯೂ ನಾನೇ ಸಿ ಎಂ, ಎರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ, ಮುಂಬರುವ ಎರಡೂವರೆ ವರ್ಷವೂ ಕೂಡ ನಾನೇ ಸಿ ಎಂ ಆಗಿರ್ತೀನಿ. ವಿಪಕ್ಷದವರ ಭವಿಷ್ಯಕ್ಕೂ Dk shivakumar ಅವರು ಸಿ ಎಂ ಆಗ್ತಾರೆ ಎನ್ನುವಂತಹ ಕೂಗಿಗೂ ಎಳ್ಳು ನೀರು ಬಿಟ್ಟರು Siddaramaiah.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.